ಹಿಂಗ್ ಬಾಜುಕಿಟ್ರ ಇದು ನ್ಯಾಯ? ಸರ್ಕಾರ ನ್ಯಾಯ ರೀ ಇದು?
ಅಂದ್ರೆ ಹಿಂಗ ಕೊಡೋದು ಹಿಂಗ ಕಸ್ಕೋದು ಮಾಡಬಾರ್ದ್ರಿ ಇದನ್ನು. ಈ ಕೈಲಿ ಕೊಡೋದು ಈ ಕೈಲಿ ಇಸ್ಕೊಳ್ಳೋದು ಏನ್ರಿ ಇದು ಅನ್ಯಾಯ ಇದ?
ನಮಗೆ ಏನೈತಿ, ನ್ಯಾಯ ಬೇಕ್ರಿ.
ಇಲ್ಲಿ ನೋಡ್ರಿ ಸರ್, ಇಲ್ಲಿ ಎರಡು ಮೂರ್ ದಿವಸ ಖಾಲಿ ಆಗ್ಲೇಬೇಕ್ರಿ ಇದ.
ಬಂದ್ ಆಗ್ಬೇಕು ಒಂದು
ಇದು ಒಟ್ಟು ಇದ ಬಂದ್ ಮಾಡ್ಬೇಕು, ಇಲ್ಲಾಂದ್ರೆ ಖಾಲಿ ಮಾಡ್ಬೇಕು.
ಸಾಮಾನ್ಯರ ಮಕ್ಕಳ ಹಾಳ ಜೀವನ ಹಾಳಾಗ್ತತ್ರಿ. ಎಷ್ಟೋ ಪಾಪ ಕೊಟ್ಟು ಕಲಿಸಿ ಮಕ್ಕಳ ಅವ್ ನಾಳೆ ನಮ್ಮನ್ನ ನೋಡ್ಯಾವಲ್ಲ, ಈ ಪಾಪ ಅವ್ರು ಕುಡಿದ ಅದಕ್ಕ ನಾಳೆ ನನ್ನ ಮಗ ನನ್ನ ಮಗಳು ನಾನು ನೋಡ್ಯಾಳಲ್ಲ, ನನ್ನ ಜೋಪಾನ ಮಾಡ್ಯಾಳಲ್ಲ ಅನ್ನೋ ಭರವಸೆಗಾಗಿ ಇವ್ರೆಲ್ಲ ಹೌದಿಲ್ರಿ ಸರ್? ಬರ್ತಾರಿಲ್ರಿ.
ಸರ್, ನಿಮ್ಮ ತಾಯಿನ ನಿಮ್ಮ ತಾಯಿಗೆ ನೀವು ನೋಡ್ಲಿಲ್ಲ ಅಂದ್ರೆ ನಿಮ್ಮ ತಾಯಿಗೆ ಏನ್ ಆಗ್ತೈತಿ? ನೀವೇ ವಿಚಾರ ಮಾಡ್ರಿ, ನೀವೇ ವಿಚಾರ ಮಾಡ್ರಿ.
ಅದ್ ಬ್ಯಾಡ್ರಿ.
ಏನ್ ಆಗೈತಿ?
ನನ್ನ ಮಗ ನನ್ನ ಮಗ ಕಲಿತಾನಂತ ಹೆಮ್ಮೆ ಅಂದ್ರೆ ಚಲೋನೋ, ನನ್ನ ಮಗ ಕುಡುಕಂದ್ರ ಚಲೋನೋ ರೀ? ನನ್ನ ಮಗ ಜ- ಒಳ್ಳೆ ನೌಕರಿ
ಮತ್ತ್ ಇಂಥವೆಲ್ಲ ಇಡ್ತೀರಿ ಸರ, ಬಡ್ರ ಮಕ್ಳು ಬಂದ್ ಕುಡಿತಾವ್ರಿ.
ನನ್ನ ಮಗ ನನ್ನ ಗಂಡ ನನ್ ದುಡ್ದು ನನ್ನ ಗಂಡ ಹಾಕ್ತಾನಂತ ಹೇಳಿ ಚಲೋನೋ,
ಕಾಲೇಜ್ ಹೋಗ್ತಾವ್ ಬಿಡು, ನಾಲ್ಕು ರೊಕ್ಕ ನಾವ್ ವಿಚಾರ ಮಾಡೋದ.
ನನ್ನ ಗಂಡ ಕುಡುಕಂತ ಹೇಳಿ
ಇದು ನೋಡಿದ್ರೆ ಈ ಪರಿ
ಕೊಡೋದಲ್ರಿ.
ಸರ್, ಇದ ಬಂದ್ ಆಗಬೇಕಾರಿ ಸರ್. ಇದ ಇದು ಒಂದ್ ತಿಂಗಳ ಮಟ್ಟ ಆಗಂಗಿಲ್ಲ ಸರ್. ಇದನ್ನ ಆಗಂಗಿಲ್ಲ ಆಗಬೇಕಾರಿ ಸರ್.
ಯಾಕಂದ್ರೆ ಇದು ಆಗಲ್ ಬಂದ್ರೆ ಈಗ ನೀವು ಬಡದ ಪಾಪ
ಮತ್ತ ಸಾಂತ್ವನ ಹೇಳಿ ಹೋಗೋದು, ಮತ್ತೆ ಕಂಟಿನ್ಯೂ ಚಾಲು ಆಗೋದು.
ಅಲ್ರಿ, ಅಲ್ಲ, ಇವ್ರ ಜೀವನ ಎಲ್ಲ ಹಾಳ್ ಮಾಡತ್ತಾರ. ಕೊಡ್ರಿ, ಕೊಡ್ತೇನೆ, ಮಾಡ್ತೇನೆ,
ಸರ, ನಮ್ಮ ಮನೆ ಪರಿಸ್ಥಿತಿ ನೋಡಿ ಬರ್ರಿ. ಕುಡುಕದಿಂದ ನಮ್ಮ ಮನೆ ಏನಾಗೈತಿ, ಕುಡುಕದಿಂದ ಏನಾಗೈತಿ ನಮ್ಮ ಮನೆ ಪರಿಸ್ಥಿತಿ ಅನ್ನೋದು ನೋಡ್ ಬರ್ರಿ.
ಅಲ್ರಿ, ಸರ್ಕಾರ ಈಗ ಸರ್ಕಾರ ಬರ್ತೈತೆ ಅಂದ್ರೆ ಜನ ಸಾಮಾನ್ಯ ಎಲ್ಲಾರು ಬರತ್ತಾರ. ಸ್ಟ್ರೈಕ್ ಮಾಡವ್ರ ತಿಳ್ಕೊಬೇಕು, ಕುಡುಕ್ರ ತಿಳ್ಕೊಬೇಕು. ನಮ್ಮ ಕೋಲ್ಕಾರ್ ಶಿವಣ್ಣ ಹೇಳಿದ ಒಂದ್ ಜಿಲ್ಲಾ ಅಧ್ಯಕ್ಷರಾಗಿ, ಯಾಕಂದ್ರೆ ಇವಾಗ ಇಲ್ಲೇ ಕಾಲೇಜ್ ಇದೆ, ಮನಿಂದ ಹೊರಗ್ ಬರ್ಬೇಕಾದ್ರೆ ಮಕ್ಕಳು ನಮ್ಮ ಮಕ್ಕಳಾಗಿರ್ತಾವ. ಮನಿ ಹೊರಗ್ ಬಂದ್ ಕಾಲೇಜ್ ಬರ್ಬೇಕಾದ್ರೆ ಅದು ಸರ್ಕಾರಕ್ಕೆ ಬರ್ಬೇಕದು ಗಮನಕ್ಕ. ಅದಕ್ಕಾಗಿ ಏನೈತಿ, ಇದನ್ನ ಸ್ಥಳಾಂತರ ಮಾಡ್ಬೇಕು. ಇಲ್ಲ ಅಂದ್ರೆ ನಾವು ಏನು ಹೆಣ್ಮಕ್ಳು ಅಷ್ಟು ಸೇರೇವಲ್ಲ, ಗಂಡ್ ಮಕ್ಳು ಬೇಡ್ರಿ ನಮಗ. ಕಿತ್ತೂರು ಚೆನ್ನಮ್ಮನ ನಾಡಿನವ್ರದೇವಿ. ಇದು ಸ್ಥಳಾಂತರ ಇವತ್ತ ಒಂದ್ ವಾರದಾಗ ಆತು, ಹಂಗ ಆಗಲೇ ಇಲ್ಲ ಅಂದ್ರೆ ನಾವ್ ಇದಕ್ಕ ಹೇಳಿದ್ರಲ್ಲ ಈ ಮನುಷ್ಯವರು ಶಾಂತವಾಗಿ ಮಾಡ್ತೇವಿ, ಇಲ್ದರ ನಾವು ಹೆಣ್ಮಕ್ಳೆಲ್ಲ ಕ್ರಾಂತಿ ಆಗ್ಬೇಕಾಗತ್ತ. ಅದಕ್ಕೆ ನಾನ್ ಹೇಳೋದು ಇಷ್ಟೇ, ಸರ್ಕಾರ ನೋಡ್ಬೇಕು. ಯಾಕಂದ್ರೆ ಈಗ ಅದರಿಂದ ಲಾಭ ಆಕತಿ, ಎಲ್ಲೋ ಇಟ್ಟು ಎಲ್ಲೋ ಇದನ್ ಮಾಡಿ ಭವಿಷ್ಯ ಈಗ ಮಕ್ಕಳ ಮ್ಯಾಗ, ಇವತ್ತಿನ ಬ- ಮಕ್ಕಳ ನಾಳೆ ದೇಶದ ಪ್ರಜೆಗಳಂತ. ಮತ್ ಇವರು ಸ್ಕೂಲ್ ಬಾಜುಕ ಕಾಲೇಜ್ ಬಾಜುಕ ಸ- ಸೆರೆ ಅಂಗಡಿ ತಗದ್ನಿ, ಇದನ್ ತಗನಿ, ತಮ್ಮ ಲಾಭ ನೋಡಿದ್ರ ಅಂದ್ರ ಪಾಪ ಬಡಬಗ್ರು ಇಲ್ಲೆಲ್ಲ ನನ್ನ ಅಕ್ಕ ತಂಗಿಯರ್ ಬಂದಾರ. ಹಾ, ಅವ್ರು ಬಂದ್ ಸಿಟಿ ಒಳಗ್ ದಿನ ಬಂದ್ ನಮ್ಮ ಮಕ್ಕಳನ್ನ ಕಾಯಕ್ ಅವ್ರಿಗೆ ಆಗಲ್ಲ. ಅದಕ್ಕಾಗಿ ದಯಮಾಡಿ ಸರ್ಕಾರಕ್ಕೆ ನಾನು ಏನ್ ಹೇಳೋ ಬೇಡ್ಕೋತೇನಂದ್ರ, ಇದು ಬೇಡ, ಇದು ಇದನ್ನ ಸ್ಥಳಾಂತರ ಮಾಡ್ರಿ. ಜನರ ಹುಡುಗರು ಆಮೇಲೆ ಕಾಲೇಜ್ ಮಕ್ಕಳು, ಯುವಕರು, ಯುವತಿಯರು ಇಲ್ಲದಲ್ಲೇ ಸ್ಥಳಾಂತರ ಮಾಡ್ಬೇಕು. ಇಲ್ಲ ಅಂದ್ರೆ ನಾವು ದೊಡ್ಡ ಹೋರಾಟ ಮಾಡ್ತೇವೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ.